ಮೂಲ ಉದ್ದೇಶ ಏನಂದ್ರೆ, ಇಲ್ಲಿರೋ ಬಡ ಜನಗಳಿಗೆ ಮೂಲಭೂತ ಸೌಕರ್ಯ. ಮೂಲಭೂತ ಸೌಕರ್ಯ ಅಂತಂದ್ರೆ ಏನು? ಆರೋಗ್ಯ, ಶಿಕ್ಷಣ, ಸಾರಿಗೆ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ. ಆ, ಅದರಲ್ಲೂ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ಏನಂದ್ರೆ ಈ ಆರೋಗ್ಯ ವ್ಯವಸ್ಥೆ. ಪ್ರತಿಯೊಬ್ಬರಿಗೂ ಆರೋಗ್ಯ ತುಂಬಾ ಇಂಪಾರ್ಟೆಂಟು. ಈಗ ನೂರು ಆಸೆ ಇದ್ರೂನು ನೂರು ಆಸೆ ಬಗೆಹರಿಸ್ಬೋದು, ಆದ್ರೆ ನೂರು ಆಸೆ ಬಗೆಹರಿಸೋದಕ್ ಮುಂಚೆ ಆರೋಗ್ಯ ಕರೆಕ್ಟ್ ಆಗಿರ್ಬೇಕು. ನಮಗೆ ನೂರು ಕೋಟಿ ದುಡ್ಡಿರೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಹತ್ರ ಎಷ್ಟು ಆರೋಗ್ಯ ಚೆನ್ನಾಗಿದೆ ಅನ್ನೋದು ಇಂಪಾರ್ಟೆಂಟು. ಆರೋಗ್ಯ ಮೂಲಭೂತ ಸೌಕರ್ಯ ಆಗಿರೋದ್ರಿಂದ ಸರ್ಕಾರ ಇವತ್ತು ಐವತ್ತೆರಡು ದಿನ ಐವತ್ತೆರಡನೇ ದಿನ ಹೋರಾಟ ಮಾಡ್ತಾ ಇರೋದು ನಿಜಕ್ಕೂ ಇದೊಂಥರ ನಮ್ಗೆ ಏನಪ್ಪಾ ಅಂತಂದ್ರೆ, ಆ, ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರಿಗೂ ಒಂಥರ ಅವಮಾನ ಇದು. ಸರ್ಕಾರಕ್ಕೆ ಅವಮಾನ ಇದು, ನಮ್ಗಲ್ಲ, ಸರ್ಕಾರಕ್ಕೆ ಅವಮಾನ ಇದು. ಐವತ್ತು ಎರಡು ದಿನ ಆದ್ರೂನು ನೀವು ಸರ್ಕಾರದ ಬೇಜವಾಬ್ದಾರಿತನ ತೋರಿಸ್ತಾ ಇದ್ದೀರಾ ಅಂತಂದ್ರೆ, ನೀವು ಬೆಂಗಳೂರು ಸಿಟಿ ಮಧ್ಯ ಮೆಜೆಸ್ಟಿಕ್ ಒಳಗಡೆ ನಾವು ಆಸ್ಪತ್ರೆ ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇಲ್ಲ ನಿಮ್ಗೆ. ಇಲ್ಲ ವಿಜಯಪುರದಲ್ಲಿ ಸೆಂಟ್ರಲ್ ಗಾಂಧಿ ಚೌಕ್ ಮದ್ ಗಾಂಧಿ ಚೌಕ್ ಮೇಲೆ ನೀವು ಹಾಸ್ಪಿಟ್ ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೂರ ನಲವತ್ತೊಂಬತ್ತು ಎಕರೆ, ನೂರ ನಲವತ್ತೊಂಬತ್ತು ಎಕರೆ ಹನ್ನೆರಡು ಕುಂಟೆ ಜಾಗ ಇದೆ. ಇಷ್ಟು ಜಾಗ ಇತ್ತಂದ್ರೆ ಒಂದು ಹೊಸ ಸಿಟಿನೇ ನಿರ್ಮಾಣ ಮಾಡ್ಬೋದು. ಅಂತದ್ರಲ್ಲಿ ನೀವೊಂದು ಇಷ್ಟು ಜಾಗ ಇಟ್ಕೊಂಡು ಒಂದು ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇದ್ರೆ, ಹಾಸ್ಪಿಟಲ್ ಏನೋ ಸರ್ಕಾರ ನಿಮ್ ಮನೆಯಿಂದ ಏನೋ ತಗೊಂಬಂದ್ ನಮಗೆ ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇಲ್ಲ. ನಾವು ಪೇ ಮಾಡ್ತಾ ಇರೋ ಟ್ಯಾಕ್ಸ್ ಮನಿಯಿಂದ ಒಂದು ನೀವು ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇರೋದು. ಪ್ರತಿ ಒಬ್ರು ಪ್ರತಿ ಒಂದಕ್ಕೂ ಟ್ಯಾಕ್ಸ್ ಪೇ ಮಾಡ್ತೀವಿ ಇವತ್ತು. ಅಲ್ಲಿ ನೀರು ಕುಡಿದ್ರು ಟ್ಯಾಕ್ಸ್ ಪೇ ಮಾಡ್ಬೇಕು, ವಾಟರ್ ಬಾಟ್ಲು ತಗೊಂಡ್ರು ಇದು ಊಟ ಮಾಡಿದ್ರು ಟ್ಯಾಕ್ಸ್ ಪೇ ಮಾಡ್ಬೇಕು, ಒಂದು ಬ್ರಷ್, ಒಂದ್ ಪೇಸ್ಟ್, ಒಂದ್ ಪೆಟ್ರೋಲ್, ಬೈಕ್ ಏನೇ ತಗೊಂಡ್ರು ಟ್ಯಾಕ್ಸ್ ಪೇ ಮಾಡ್ಬೇಕು. ಆ ಒಂದು ಸಿಚುಯೇಷನ್ ನಮ್ಮ ಹತ್ರ ಟ್ಯಾಕ್ಸ್ ಪೇ ಮಾಡ್ಕೊಂಡು ನಮಗೆ ಬಡವರಿಗೆ ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ. ಆರೋಗ್ಯ ನಮಗ್ ಚೆನ್ನಾಗಿಲ್ಲ ಅಂತಂದ್ರೆ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತೀವಿ ಬಡವರು ಅಂತಂದ್ರು. ಆದ್ರೆ ನೀವು ಇವತ್ತು ಅದನ್ನು ಖಾಸಗೀಕರಣ ಮಾಡ್ಕೊಂಡು ನಮಗೆ ಇಲ್ಲಿ ಇಲ್ಲಿ ಎಲ್ಲಾದ್ರಲ್ಲೂ ನಿಮಗೆ ಟ್ಯಾಕ್ಸ್ ಪೇ ಮಾಡ್ಬೇಕು, ಮತ್ತೆ ನಮಗೆ ಹುಷಾರಿಲ್ಲ ಅಂತ ತಿರ್ಗಾ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ ಹೋಗಿ ಮತ್ತೆ ಅಲ್ಲೂ ನಾವು ದುಡ್ಡು ದುಡ್ಡು ಖರ್ಚು ಮಾಡ್ಬೇಕು. ಇರ ಆಸ್ತಿ ಎಲ್ಲ ಮಾರ್ಕೊಂಡ್ರು, ಕೆಲವೊಬ್ರ ಹತ್ರ ಆಸ್ತಿ ಇರೋರಾದ್ರೂ ಆಸ್ತಿ ಮಾರ್ಕೊಂಡು ಒಂದು ಏನು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂತಾರೆ. ಏನು ಇಲ್ದೋರು ಯಾವ ರೀತಿ ಟ್ರೀಟ್ಮೆಂಟ್ ತಗೊಬೇಕು? ನಾವ್ ಇಡೀ ನೀವೇನೋ ಒಂದು ವಿಜಯ ವಿಜಯಪುರನ ಮಾರಿ ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇಲ್ಲ ನೀವು. ಇಲ್ಲ ಯಾವ್ದೋ ನಿಮ್ ಮನೆಯಿಂದ ಸೈಟ್ ಮಾರಿ ನೀವು ಆ- ತಗೊಂಡಿರೋ ಪ್ರಾಪರ್ಟಿಯಿಂದ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ನಿಮ್ಮ ಆಸ್ತಿ ಮಾರ್ಬಿಟ್ಟು ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇಲ್ಲ. ನಮ್ ನಾವು ಪೇ ಮಾಡಿರೋ ಟ್ಯಾಕ್ಸ್ ಮನಿಯಿಂದ ಒಂದು ಹಾಸ್ಪಿಟಲ್ ಕಟ್ಟಿ ಅಂತ ಕೇಳ್ತಾ ಇದೀವಿ. ನಿಜವಾಗ್ಲೂ ಹೇಳ್ತಾ ಇದೀನಿ, ಇದು ನೂ ಐವತ್ತೆರಡನೇ ದಿನ ಇದು ನಮಗೆ ಅವಮಾನ ಆಗ್ತಾ ಇಲ್ಲ, ಅದು ಸರ್ಕಾರಕ್ಕೆ ಅವಮಾನ, ಕಾಂಗ್ರೆಸ್ ಸರ್ಕಾರಕ್ಕೆ ಅವಮಾನ ಆಗ್ತಾ ಇರೋದು. ಇದನ್ನ ಈ ಕೂಡ್ಲೆ ಗಮನ ಹರಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಹಾಸ್ಪಿಟಲ್ ಪ್ರತಿಯೊಬ್ಬರ ಮೂಲಭೂತ ಹಕ್ಕು. It's a ಸಂವಿಧಾನ ಏನು ನಮ್ಮ ಅಂಬೇಡ್ಕರ್ ಬರ್ದಿದ್ದಾರೆ, ಅಂಬೇಡ್ಕರ್ಗೆ ಗೌರವ ಕೊಡಿ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಫೋಟೋ ಇಟ್ಕೊಂಡು ನೀವು ಅವ್ರ ಪರವಾಗಿ ವೋಟ್ ಬ್ಯಾಂಕ್ ಅನ್ನು ತಗೊಳೋದಲ್ಲ, ಅವ್ರು ಹೇಳಿರೋ ಸಂವಿಧಾನನ ನಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಯಾಕೆಂದ್ರೆ ಅವ್ರು ಮೂಲಭೂತ ಸೌಕರ್ಯ ಬೇ- ಕೊಡ್ಬೇಕು ಪ್ರತಿಯೊಬ್ಬರಿಗೆ ಅಂತ ಹೇಳಿ ಫಂಡಮೆಂಟಲ್ ರೈಟ್ಸ್ ಅಲ್ಲೇ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ರೈಟ್ ಟು ಈಕ್ವಾಲಿಟಿ ಅನ್ನೋದಿದೆ. ಅಂಥದ್ರಲ್ಲಿ ನೀವು ಇಷ್ಟೆಲ್ಲ ನೆಗ್ಲಿಜೆನ್ಸಿ ಮಾಡ್ತಾ ಇದೀರ ಅಂತಂದ್ರೆ, ಬೇರೆ ಸಾವಿರ ಕೆಲಸ ಇದ್ರೂ ಅದನ್ನು ಬದಿಗಿಟ್ಟು ಈ ಒಂದು ವಿಚಾರವಾಗಿ ನೀವು ಏನ್ ಈ ಒಂದು ಹೋರಾಟನ ಯಶಸ್ವಿ ಆಗೋ ತನಕ ನಾವಂತೂ ಬಾಗೇವಾಡಿ ಸರ್ ಹತ್ರ ಇರ್- ಜೊತೆ ಇರ್ತೀವಿ. ಕರ್ನಾಟಕದಲ್ಲಿ ಸಮಸ್ತ ಕರ್ನಾಟಕದಲ್ಲಿ ಪ್ರತಿಯೊಂದು ವಿದ್ಯಾರ್ಥಿನೂ ನಮ್ಮ ಬಾಗೇವಾಡಿ ಸರ್ ಜೊತೆ ಇದ್ದು ಈ ಒಂದು ಹೋರಾಟ ಯಶಸ್ವಿ ಆಗೋ ತನಕ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ಹೋರಾಟ ನಿಲ್ಬೇಕಂತಂದ್ರೆ ನಮ್ಮ ಬೇಡಿಕೆ ಈಡೇರ್ಬೇಕು. ಈ ಐವತ್ತೆರಡು ದಿನ ಮಾಡಿದೀವಿ ಅಂತಂದ್ರೆ ಇದು ನಮ್ಮ ನಮಗೆ ಅವಮಾನ ಅಲ್ಲ, ಅದು ನಿಮಗೆ ಅವಮಾನ. ಎಷ್ಟು ಡಿಲೇ ಮಾಡಿ ನೀವು ಕೆಲ್ ಇದು ಕಾರ್ಯರೂಪಕ್ಕೆ ತಗೊಂಡ್ಬರ್ತೀರಾ ಅಷ್ಟು ಹೆಸರು ಹಾಳು ಮಾಡ್ಕೊಳ್ಳೋದು ನಿಮ್ಮ ಸರ್ಕಾರ. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿ ಆ, ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಂತೀನಿ, ಈ ಕೂಡಲೇ ನಮ್ಮ ಬೇಡಿಕೆನ ಈಡೇರಿಸಿ. ಈ ಬೇಡಿ ಈ ಬೇಡಿಕೆ ಈಡೇರೋವರೆಗೂ ಯಾವುದೇ ಕಾರಣಕ್ಕೂ ಹೋರಾಟ ಮಾತ್ರ ನಿಲ್ಲಲ್ಲ. ಇಷ್ಟು ಮಾತಾಡೋದಕ್ಕೆ ನಂಗೆ ಅವಕಾಶ ಮಾಡ್ಕೊಂತಾರೆ ಎಲ್ಲ ಗಣ್ಯಾಧಿ ಗಣ್ಯ ವ್ಯಕ್ತಿಗಳಿಗೆ ಮತ್ತೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿ ವಿಜಯಪುರ ಬಾಗೇವಾಡಿ ಸರ್ಗೆ ಮತ್ತೆ ತೇಲಿ ಸರ್ಗೆ, ಮಮತಾಪುರ್ ಸರ್ಗೆ, ಎಲ್ರಿಗೂ ಎಲ್ಲ ಗಣ್ಯರಿಗೆ ನನ್ನ ನಮನ ಅರ್ಪಿಸ್ತೀನಿ. Thank you, ನಮಸ್ಕಾರ.